Hello friends, welcome back to my YouTube channel. So after one week ಆಯಿತು, ಯಾವುದೇ ರೀತಿ ಲಾಂಗ್ ವಿಡಿಯೋ ಮಾಡಿಲ್ಲ. ಸೊ ಇವತ್ತೊಂದು ಒಳ್ಳೆಯ ಒಂದು ಕಂಟೆಂಟ್ ಜೊತೆ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೇನಿ. ಏನಂತಂದ್ರೆ ಫ್ರೀ ಆದಂಥ ಒಂದು PDF ಒಂದು ನ್ಯೂಸ್ ಪೇಪರ. ಇದ್ರ ಬಗ್ಗೆ ಕಮೆಂಟ್ಸನ್ನು ಆಗಾಗ ಬರ್ತಾಯಿದ್ದು ನನಗೆ. ಒಂದಷ್ಟು ವಿದ್ಯಾರ್ಥಿಗಳೇನಂದ್ರೆ ನಾವು the Hindu newspaper ನಮ್ಮ ಊರಿಗೆ ಬರಂಗಿಲ್ಲ, ಈ ಥರ ಗ್ರಾಮಾಂತರ ಮಾಧ್ಯಮದೊಳಗಿರುವಂಥ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ನ್ಯೂಸ್ ಪೇಪರ್ ಮೇಲೆ ದುಡ್ಡು ಹಾಕಕ್ಕೆ ಆಗದೆ ಇರುವಂಥ ವಿದ್ಯಾರ್ಥಿ ಆಗಿರ್ಬೋದು, ಈ ಥರ ಎಲ್ಲ ಸ್ಟೂಡೆಂಟ್ಸ್ಗೂ ಒಂದು ಎಲ್ಲ ಥರ ಹಿಂದಿ ಆಗಿರ್ಬೋದು, ಇಂಗ್ಲೀಷು, ಕನ್ನಡ ಎಲ್ಲ ನ್ಯೂಸ್ ಪೇಪರನ್ನು ನಿಮ್ಮ ಫಿಂಗರ್ ಟಿಪ್ ಒಳಗೆ, ಅಂದ್ರೆ ನೀವು ಜಸ್ಟ್ ನಿಮ್ಮ ಮೊಬೈಲ್ ಫೋನ್ ಒಳಗೆ PDFಗಳು ಸಿಗ್ತಾವ. ಅದ್ರ ಬಗ್ಗೆ ಇವತ್ತಿನ ವಿಡಿಯೋ ಒಳಗೆ ನಾವು ಡಿಸ್ಕಷನ್ನ ಮಾಡಾಕತ್ತೇವಿ. ಅದು ಲೈವ್ ನಮ್ಗೇನ careerswave.in ಅಂತೇಳಿ ಒಂದು ವೆಬ್ಸೈಟಿಗೆ ನೀವು ವಿಸಿಟ್ ಕೊಟ್ಟರೆ ಇದು ಫ್ರೀ ಐತಿ. ಇಲ್ಲಿ ಯಾವುದೇ ರೀತಿ ನೀವು ಅಮೌಂಟ್ ಗಿಮೌಂಟ್ ಕೊಡೋ ಅವಶ್ಯಕತೆ ಇಲ್ಲ. careerswave.in ಇಲ್ಲಿ ವಿಸಿಟ್ ಕೊಟ್ಟರೆ ನಿಮಗೆ ಎಲ್ಲ ಥರದ ಒಂದು ನ್ಯೂಸ್ ಪೇಪರ್ಗಳು ಸಿಗ್ತಾವ. ನಾ ತೋರಿಸ್ತೇನೆ ಇವಾಗ. ಆ್ಯಂಡ್ ಜೊತೆಗೆ ಫ್ರೆಂಡ್ಸ್, ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಸಪೋರ್ಟ್ ಮಾಡಿರಿ. ಸೊ ಇಲ್ಲೇ ಬಂದ ತಕ್ಷಣ ಫಸ್ಟ್ ನಿಮ್ಗೆ ಇಂಗ್ಲೀಷ್ ನ್ಯೂಸ್ ಪೇಪರ್ ಸಿಗ್ತಾವ. ಎಲ್ಲ ಅದಾವೆ. ಎಕನಾಮಿಕ್ ಟೈಮ್ಸ್ ಆಗಿರ್ಬೋದು, the Hindu PDF ಆಗಿರ್ಬೋದು, ಡೆಕ್ಕನ್ ಹೆರಾಲ್ಡ್ ಆಗಿರ್ಬೋದು, ಡೆಕ್ಕನ್ ಕ್ರೋನಿಕಲ್ ಆಗಿರ್ಬೋದು, ಎಲ್ಲ ಒಂದಷ್ಟು. ಆಮೇಲೆ ಜೊತೆಗೆ ನಿಮಗೆ ಅನಲೈಸಿಸ್ ನೋಟ್ಸ್ ಬೇಕಾತಂದ್ರೆ ಅವು ಇಲ್ಲಿ ಅವೈಲೇಬಲ್ ಅದಾವ. ಸೊ ಫಸ್ಟ್ ಇಲ್ಲಿ ನಿಮ್ಗೆ ಎಲ್ಲ ಒಂದು ಇಂಗ್ಲೀಷ್ ನ್ಯೂಸ್ ಪೇಪರ್ಗಳು ಸಿಗ್ತಾವ, ಒಂದು PDF ಸಿಗ್ತೈತೆ ನಿಮಗೆ. ಅದಾದಮೇಲೆ ನಿಮಗೆ ಕನ್ನಡ ನ್ಯೂಸ್ ಪೇಪರನ್ನು ಬೇಕು ಅಂತಂದ್ರೆ ಕನ್ನಡನೂ ಅವೈಲೇಬಲ್ ಅದ. ಸೊ ಇಲ್ಲಿ ನೆಕ್ಸ್ಟ್ ಹಿಂದಿ ಬರ್ತದ, ಕನ್ನಡ ಸ್ವಲ್ಪ ಕೆಳಗದ ಫಸ್ಟ್, ಆಮೇಲೆ ತೆಲುಗು ಬರ್ತದ, ಅದಾದಮೇಲೆ ಮರಾಠಿ ನ್ಯೂಸ್ ಪೇಪರ್ಗಳು ಬರ್ತಾವು, ಆಮೇಲೆ ಬೆಂಗಾಲಿ, ಆಮೇಲೆ ಗುಜರಾತಿ, ತಮಿಳು, ಮಲಯಾಳಮ, ಅದಾದಮೇಲೆ ಇಲ್ಲಿ ನಮ್ಮ ಕನ್ನಡ ನ್ಯೂಸ್ ಪೇಪರ್ ಡೌನ್ಲೋಡ್ ಮಾಡ್ಕೋಬೋದು ನೀವು. ಇಲ್ಲಿ ವಿಜಯವಾಣಿ ಆಗಿರ್ಬೋದು, ಪ್ರಜಾವಾಣಿ ಆಗಿರ್ಬೋದು, ಕನ್ನಡ ಪ್ರಭ ಆಗಿರ್ಬೋದು, ಏನು ನಮ್ಮ ಎಷ್ಟು ಅದಾವಲ್ಲ ಇವು ಒಂದಷ್ಟು ಫೇಮಸ್ ನ್ಯೂಸ್ ಪೇಪರ. ಆ ನ್ಯೂಸ್ ಪೇಪರ್ ಎಲ್ಲ ನಿಮಗೆ ಇಲ್ಲಿ ಸಿಗ್ತಾವ. ಆ್ಯಂಡ್ ನಿಮಗೆಲ್ಲ ಗೊತ್ತಿದ್ದಿದ್ದನ ಐತಿ ನ್ಯೂಸ್ ಪೇಪರ್ದೊಂದು ವ್ಯಾಲ್ಯೂ ಎಷ್ಟೈತಿ, ಕರೆಂಟ್ ಅಫೇರ್ಸ್ದ ಇಂಪಾರ್ಟೆನ್ಸ್ ಭಾಳ ಐತಿ. ಬಟ್ ಎಲ್ಲ ಎರಡೆರಡು ಮೂರು ಮೂರು ನ್ಯೂಸ್ ಪೇಪರ್ನೂ ಪರ್ಚೇಸ್ ಮಾಡೋದು ಇದೆಲ್ಲ ಕಷ್ಟ ಆಗ್ತದೆ. ಒಂದು ಫಿನಾನ್ಷಿಯಲಿನೂ ಆಗ್ಬೋದು ಅಥವಾ ಅದು ಅವೈಲೇಬಿಲಿಟಿನೂ ಆಗಿರ್ಬೋದು. ಈ ಕಾರಣಾಂತರಗಳಿಂದ ನಿಮಗೇನಾರ ತೊಂದರೆ ಆಗಾಕತ್ತಿತ್ತಂದ್ರೆ ನೀವು ಈ ಥರ ಒಂದು PDFನ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಇಲ್ಲಿ ನಾವು ನೋಡೋಣ, ಪ್ರಜಾವಾಣಿ ನ್ಯೂಸ್ ಪೇಪರ್ನ ನೀವು ಡೌನ್ಲೋಡ್ ಮಾಡ್ಬೇಕಂದ್ರೆ ಇಲ್ಲಿ ಡೌನ್ಲೋಡ್ ನಾವು ಮೇಲೆ ಕ್ಲಿಕ್ ಮಾಡಬೇಕು. ಸೊ ಅದಾದಮೇಲೆ ನೀವು ಕೆಳಗೆ ಹೋಗಬೇಕು. ರೀಸೆಂಟ್ದ ಒಂದು ನ್ಯೂಸ್ ಪೇಪರ್ ನಿಮಗೆ ಬೇಕಾದಾಗ ಈ ಥರ ಪೂರಾ ಸ್ಕ್ರಾಲ್ ಮಾಡ್ತಾ ಕೆಳಗೆ ಹೋಗಬೇಕು. ಸೊ ಈ PDFಗಳನ್ನು ನೀವು ರೀಡ್ ಮಾಡ್ಕೊಂಡು ಕಸ ಇಂಪಾರ್ಟೆಂಟ್ ಏನಾರ ತೀರಾ ಅನಿಸಿತಂದ್ರೆ ಒಂದೆರಡು ಪಾಯಿಂಟ್ ನೋಟ್ಸ್ ಮಾಡ್ಕೊಳ್ರಿ. ಅದರ್ವೈಸ್ ಆಮೇಲೆ ಓದಿದ್ಮೇಲೆ ನೀವು ಡಿಲೀಟನ್ನು ಮಾಡ್ಕೋಬೋದು. Because ಪ್ರತಿದಿನದ PDFಗಳನ್ನು ಫೋನ್ ಒಳಗೆ ನೀವು ಇಟ್ಕೊತ ಹೊಂಟ್ರಿ ಅಂತಂದ್ರೆ ಪ್ರಾಬ್ಲಮ್ ಆಗ್ತದೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ರೀಸೆಂಟಾಗಿ ಸೊ ಇಮೇಲ್ ಐಡಿನ ಕೇಳ್ತದ, ಅದು ಒಂದು ಓಕೆ ಕೊಟ್ರಿ ಅಂತಂದ್ರೆ ನೀವು ನಿಮ್ಗೆ ಇಲ್ಲೊಂದು ನ್ಯೂಸ್ ಪೇಪರ್ ಸಿಗ್ತದ. ಸೊ ಪೂರ್ತಿ ಆದಂಥ ಒಂದು ನ್ಯೂಸ್ ಪೇಪರ್ ನಿಮಗಿಲ್ಲಿ ಸಿಗ್ತದ. ಇಂಪಾರ್ಟೆಂಟ್ ಆರ್ಟಿಕಲ್ಸ್ ಯಾವ್ಯಾವ ಅದಾವು ನೀವು ನೋಡ್ಕೋಬೋದು. ಸೊ ಇಲ್ಲೇ ನ್ಯೂಸ್ ಪೇಪರ್ ಓಪನ್ ಆಗ್ಯದ. ಸೊ ನೀವು ಆರಾಮಾಗಿ ನಿಮ್ಮ ಫೋನ್ ಒಳಗನ ನೀವು ಈ ಒಂದು ನ್ಯೂಸ್ ಪೇಪರ್ನ ಓದ್ಕೋಬೋದು. ನೀವು PDFನ ಈ ಥರ ಝೂಮನ್ನು ಮಾಡ್ಬೋದು, ಝೂಮ್ ಔಟು ಮಾಡ್ಕೋಬೋದು. ಸೊ ಆರಾಮಾಗಿ ಒಂದು 20 ಮಿನಿಟ್ಸ್ ಒಳಗೆಲ್ಲ ನೀವು ಇಂಪಾರ್ಟೆಂಟ್ ಯಾವ್ಯಾವ ಅದಾವಲ್ಲ ಅವನಷ್ಟು ಆರ್ಟಿಕಲ್ಸ್ ಓದ್ಕೊತ ಹೋದ್ರಿ ಅಂದ್ರೆ ಕನ್ನಡ ನ್ಯೂಸ್ ಪೇಪರ್ ಅಂದರೂ ಆರಾಮ ಒಂದು 20 ನಿಮಿಷ ಒಳಗೆ ಮುಗೀತದ. ಇಂಗ್ಲೀಷ್ ಮೇ ಬಿ ಸ್ವಲ್ಪ ಟೈಮ್ ತೊಗೋಬೋದು ನಿಮ್ದು. ಸೊ ಇಲ್ಲಿ ಯಾವ್ಯಾವ ಇಂಪಾರ್ಟೆಂಟ್ ಆರ್ಟಿಕಲ್ಸ್ ಅದಾವು ಒಂದು ಸಲ ನೋಡ್ಕೊತ ಹೋಗೋದು. ಈ ಥರ ಒಂದು ನ್ಯೂಸ್ ಪೇಪರ್ನ ನೀವು ಆನ್ಲೈನ್ ಓದ್ಕೋಬಹುದು. ಭಾಳಷ್ಟು ಒಂದು ವಿದ್ಯಾರ್ಥಿಗಳು ಕೇಳಾತಿದ್ರಿ ಅನ್ನೋ ಸಲುವಾಗಿ ಒಂದು ಫ್ರೀ ಆದಂಥ ಒಂದು PDFದ ಈ ಒಂದು ಲಿಂಕ್ನ ನಾನು ಶೇರ್ ಮಾಡಾಕತ್ತೀನಿ. ಕರಿಯರ್ಸ್ ವೇವ್ ಒಳಗೆ ನೀವು ವಿಸಿಟ್ ಕೊಟ್ರಿ ಅಂದ್ರೆ careerswave.in ಒಳಗೆ ನಿಮ್ಗೆ ಫ್ರೀ ಆದಂಥ ಎಲ್ಲ ಲ್ಯಾಂಗ್ವೇಜದ ಒಂದು ನ್ಯೂಸ್ ಪೇಪರ್ಸ ಸಿಗ್ತಾವ. So guys, I hope video definitely useful ಅಂತೂ ಆಗಿರ್ತದ. ಈ ಥರ ಒಂದಷ್ಟು ಯಾವಾಗ ನಮ್ಗೆ ಅನುಕೂಲತೆಗಳು ಇರಂಗಿಲ್ಲ ಅಥವಾ ನಾವು ದುಡ್ಡು ಹಾಕಲಿಕ್ಕೆ ರೆಡಿ ಆಗಂಗಿಲ್ಲ, ಈ ಥರ ಏನೇ ಸಿಚುವೇಶನ್ ಇದ್ದಾಗ ಈ ಥರ ಆನ್ಲೈನ್ ಒಳಗೆ ಫ್ರೀಯಾಗಿ ಭಾಳಷ್ಟು ಒಂದು ಟೆಸ್ಟ್ ಸೀರೀಸ್ ಆಗಿರ್ಬೋದು, ನ್ಯೂಸ್ ಪೇಪರ್ ಆಗಿರ್ಬೋದು, ಮ್ಯಾಗ್ಝಿನ್ಗಳಾಗಿರ್ಬೋದು, ಎಲ್ಲ ಫ್ರೀಯಾಗಿ ಅವೈಲೇಬಲ್ ಅದಾವ. ಸೊ ಫಾಲ್ತು ನಮಗೆ ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀನಿ ಅಥವಾ ಅವಶ್ಯಕತೆ ಇಲ್ದಂಗೆ ಯೂಟ್ಯೂಬ್ ಯೂಸ್ ಮಾಡ್ತೀನಿ, ಶಾರ್ಟ್ಸ್ ನೋಡ್ತೀನಿ ಅನ್ನೋಕ್ಕಿಂತನೂ ಫೋನ್ ಯೂಸ ಮಾಡೋರಿದ್ರಿ ಅಂತಂದ್ರೆ ಈ ಥರ ಫೋನ್ನ ಬಳಸ್ಕೊರಿ. ಅವಾಗ ನಿಮ್ಗೆ ಡೆಫಿನೆಟ್ಲಿ ಪ್ರಿಪ್ರೇಷನ್ಗೆ ಹೆಲ್ಪ್ ಆಕೈತಿ. ಅಗೇನ್ ಏನಾರ ನಿಮ್ಗೆ ಡೌಟ್ಸ್ ಇದ್ದು ಅಂತಂದ್ರೆ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. Thank you.